ನನ್ನ ನೆಚ್ಚಿನ ಶುಭೋದಯ ಓದುಗರೆ ಮತ್ತು ಕೇಳುಗರೆ, ನಾನು SP Nayak. ಎಂದಿನಂತೆ ಇವತ್ತು ಮತ್ತೆ ಹೊಸ ಶುಭೋದಯ ಬರೆದಿದ್ದೇನೆ. ಇವತ್ತು ಅಂದರೆ ದಿನಾಂಕ 30 ಮೇ 2024 ಗುರುವಾರ. ಇಂದಿನ ಶುಭೋದಯ ಈ ರೀತಿ ಇದೆ. ನಮ್ಮ ದೇಶದಲ್ಲಿರುವ ಒಟ್ಟಾರೆ ಎಲ್ಲ ಜನರನ್ನು ನಾವು ಮೂರು ಗುಂಪುಗಳಾಗಿ ಜೋಡಿಸಿದ್ರೆ ಹೇಗಿರುತ್ತೆ ಅಂತ ನಾನು ನಿಮಗೆ ಹೇಳ್ತೇನೆ. ಮೊದಲನೆಯವರು ಗೆದ್ದೇ ಗೆಲ್ಲುತ್ತೇವೆ ಎಂದು ಸತತವಾಗಿ ಪ್ರಯತ್ನಿಸುವವರು. ಎರಡನೆಯವರು ಸೋತರೂ ಪರವಾಗಿಲ್ಲ ಎಂದುಕೊಂಡು ಕೊನೆಯವರೆಗೂ ಹೋರಾಡುತ್ತಿರುತ್ತಾರೆ. ಮೂರನೆಯವರು ಗೆಲ್ಲುವುದು ಕಷ್ಟ, ಸೋತರೆ ಎಲ್ಲರ ಮುಂದೆ ಅವಮಾನ ಆಗ್ತದೆ ಅಂತೇಳಿ ಸುಮ್ಮನಾಗಿಬಿಡುತ್ತಾರೆ, ಏನು ಪ್ರಯತ್ನಿಸದೆ ಅಥವಾ ಶ್ರಮ ಪಡದೆ. ಈ ಮೂರು ಗುಂಪಿನವರಿಂದ ನಾವು ಏನು ಕಲಿಬಹುದು ಅಂತೀರಾ? ಗೆದ್ದವರು ತಮ್ಮ ಹೆಸರನ್ನು ಚರಿತ್ರೆಯಲ್ಲಿ ಸೇರಿತೆಂದು ಸಂಭ್ರಮಿಸುತ್ತಾರೆ ಮೊದಲನೇ ವರ್ಗದವರು. ಹಾಗೆಯೇ ಸೋತರು ಗೆಲುವಿನ ಸಮೀಪದವರೆಗೂ ಹೋಗಿ ಸೋತೆವೆಂದು ಸಂತೋಷ ಪಡುತ್ತಾರೆ ಎರಡನೇ ವರ್ಗದವರು. ಆದರೆ ಮೂರನೇ ವರ್ಗದವರು ಪ್ರಯತ್ನಿಸದೆ ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಅಂತ ವೀಕ್ಷಕರ ಹಾಗೆ ನೋಡಿಕೊಂಡು ತಮ್ಮ ಸಮಯವನ್ನು ಹಾಳು ಮಾಡಿಕೊಂಡು ಮೂರ್ಖರಂತೆ ಜೀವಿಸುತ್ತಾರೆ. ಇಂಥವರು ಯಾವತ್ತಿಗೂ ಪ್ರಯತ್ನ ಪಡಲ್ಲ ಮತ್ತು ಸಕ್ಸಸ್ ಆಗಲ್ಲ. ಏನಂತೀರ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ. ನನ್ನ ಅನುಭವ ಸಾರ ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಈ ರೀತಿಯ ಪ್ರತಿದಿನದ ಹೊಸ ಹೊಸ ಶುಭೋದಯವನ್ನು ಕೇಳಲು. ಧನ್ಯವಾದಗಳು.